ಗಣರಾಜ್ಯೋತ್ಸವದ ಪ್ರಯುಕ್ತ ಲಾಲ್ಬಾಗ್ನಲ್ಲಿ ಫಲಪುಷ್ಪ ಪ್ರದರ್ಶನ ನಡೆಯುತ್ತೆ. ಇದೇ ಜನವರಿ 18ನೇ ತಾರೀಕಿನಿಂದ ಆರಂಭ ಆಗುವಂತಹ ಫಲಪುಷ್ಪ ಪ್ರದರ್ಶನಕ್ಕೆ ಬೇಕಾದ ಎಲ್ಲ ಸಿದ್ಧತೆಯನ್ನು ಕೂಡ ಈಗಾಗಲೇ ಮಾಡಿಕೊಳ್ಳಲಾಗಿದೆ. ಲಾಲ್ಬಾಗ್ ತೋಟಗಾರಿಕಾ ಇಲಾಖೆ ಪತ್ರಿಕಾಗೋಷ್ಠಿಯಲ್ಲಿ ಕೂಡ ತಿಳಿಸಿದೆ, 18ನೇ ತಾರೀಕಿನಿಂದ ಆರಂಭ ಆಗತ್ತೆ ಅಂತ. ಗಣರಾಜ್ಯೋತ್ಸವ ನಿಮಿತ್ತ 215ನೇ ಫಲಪುಷ್ಪ ಪ್ರದರ್ಶನ ಇದು. ಪ್ರಕೃತಿಯ ಬಗ್ಗೆ ಅರಿವು ಮೂಡಿಸೋ ನಿಟ್ಟಿನಲ್ಲಿ ಶೋ ಆಯೋಜನೆ ಮಾಡಲಾಗುತ್ತೆ. ಬಸವಣ್ಣ ವಚನಾಧಾರಿತ ಪರಿಕಲ್ಪನೆಯಲ್ಲಿ ಪ್ರದರ್ಶನವನ್ನು ಏರ್ಪಾಡು ಮಾಡಲಾಗಿದೆ. 32 ಲಕ್ಷ ಹೂಗಳಿಂದ ಅಲಂಕಾರಗೊಳ್ಳಲಿರುವ ಗಾಜಿನ ಮನೆ. ಕಳೆದ ಬಾರಿಯಂತೆ ಪ್ರದರ್ಶನವನ್ನು ವೀಕ್ಷಿಸೋದಕ್ಕೆ ಟಿಕೆಟ್ಗೆ 80 ರೂಪಾಯಿ ನಿಗದಿ ಮಾಡಲಾಗಿದೆ. ಫ್ಲವರ್ ಶೋಗೆ ರಜೆ ದಿನಗಳಲ್ಲಿ 100 ರೂಪಾಯಿ ನಿಗದಿ ಮಾಡಲಾಗಿದೆ. ಬಸವಣ್ಣ ಸಂವಿಧಾನಿಕ ಪೀಠ ಅನುಭವ ಮಂಟಪ ವಚನಕಾರರಿಗೆ ಸಂಬಂಧಪಟ್ಟಂತಹ ಪ್ರದರ್ಶನ ಈ ಬಾರಿ ಕಳೆಗಟ್ಟಲಿದೆ.
ಪ್ರದರ್ಶನದ ವೇಳೆಯಲ್ಲಿ ರೆಡಿಯಾಗಿರೋದಕ್ಕೆ ತಿಳಿಸ್ತೀವಿ. ಎಲ್ಲ ಕ್ರಮಗಳನ್ನು ಕೂಡ ನಾವು ಕೈಗೊಂಡಿದ್ದೀವಿ. ಮೊದಲು ಹೇಗೆ ಈ ಫಲಪುಷ್ಪ ಪ್ರದರ್ಶನಕ್ಕೆ ಶಾಲಾ ಮಕ್ಕಳಿಗೆ ಯಾರು ಈ ಯೂನಿಫಾರ್ಮ್ ಸಮವಸ್ತ್ರವನ್ನು ಧರಿಸಿ ಬರ್ತಾರೆ, ಅವರಿಗೆ ಫ್ರೀಯಾಗಿ ಬಂದು ಅವರು ಇಡೀ ಫಲಪುಷ್ಪ ಪ್ರದರ್ಶನವನ್ನು ನೋಡೋದಕ್ಕೆ ಅವಕಾಶವನ್ನು ಕಲ್ಪಿಸಿದ್ದೀವಿ. ಮೊದಲನೇ ರೀತಿಯಲ್ಲೇ ಎಂಟ್ರಿ ಫೀ ಲಾಸ್ಟ್ ಇಯರ್ ನಾವು ಹೇಗೆ ಮಾಡಿದ್ವಿ ಅದೇ ರೀತಿ 8 ರುಪೀಸ್. ಬಟ್ ರಜಾ ದಿನದಲ್ಲಿ ಲಾಸ್ಟ್ ಇಯರ್ ತಮಗೆ ಗೊತ್ತಿರಬೇಕು, ಆಗಸ್ಟಲ್ಲಿ ಸುಮಾರು 12 ಲಕ್ಷ ಜನರು ಬಂದರು. ಒಂದೇ ಒಂದು ದಿನದಲ್ಲಿ ಸುಮಾರು I think it has crossed.
ಈ ಅವಸರದಲ್ಲಿ ನಮ್ಮ ವಿಶ್ವಗುರು ಬಸವಣ್ಣ ಮತ್ತು ವಚನ ಸಾಹಿತ್ಯಾಧಾರಿತ ಉದ್ಘಾಟಿಸಲು ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು ಒಪ್ಪಿಗೆ ಕೊಟ್ಟಿದ್ದಾರೆ. ಅವರು ಉದ್ಘಾಟಿಸಲು 18ನೇ ತಾರೀಕು 6 ಗಂಟೆ, ಸಂಜೆ 6 ಗಂಟೆ ಗ್ಲಾಸ್ ಹೌಸ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.